ಪ್ರಯತ್ನವನ್ನು ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ಎಲ್ಲ ನಿರ್ದೇಶಕರು ಕೂಡಿ, ಎಲ್ಲ ನಮ್ಮ ಸಿಬ್ಬಂದಿ, ಹಿರಿಯ ಕಿರಿಯ ಎಲ್ಲ ಸಿಬ್ಬಂದಿಯವರು ಕೂಡಿ ಆ 10,000 ಕೋಟಿ ಟರ್ನ್ ಓವರ್ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋದ್ರ ಜೊತೆಗೆ ರೈತರ ಹಿತ ಕಾಪಾಡೋದಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತೀವಿ.
ಸರ್, ರಾಜ್ಯದಲ್ಲೇ ಕತ್ತಿ ಕುಟುಂಬ ಅಂದರೆ ಶಕ್ತಿ ಪ್ರಭಾವಶಾಲಿ ಕುಟುಂಬ ಸರ್. ಎಲ್ಲರೂ ಸೇರಿ ಆ ಶಕ್ತಿ ಕಡಿಮೆ ಮಾಡುವಂಥ ಪ್ರಯತ್ನ ಮಾಡ್ತಾರೆ ಅನ್ನೋ ಮಾತುಗಳನ್ನು ಹೇಳ್ತಿರುವಂಥ ಸರ್.
ನನಗೇನು ಈಗೂ ಶಕ್ತಿ ಐತೆ ಅಲ್ಲ, ಈಗ ನಿಖಿಲ್ ಕತ್ತಿಯವರು ಶಾಸಕರದಾರ, ಈಗ ನಾ DCC bank ಅಧ್ಯಕ್ಷನಿದ್ದೆ. DCC bank ಅಧ್ಯಕ್ಷ ಇದ್ದರೆ ಇವತ್ತು 42 ವರ್ಷದಿಂದ, ಇದನ್ನು ಒಂದು ಸ್ವಲ್ಪ ನೀವು ಗಣನೆಗೆ ತೊಗೋಬೇಕು. 42 ವರ್ಷದಿಂದ ಒಂದು ಬಹುಶಃ ಎಲ್ಲಿ ಆಧಾರ ಬಿಟ್ಟಿದವ್ರು ನನಗೇನು ಗೊತ್ತಿಲ್ಲ, ಬಟ್ 42 ವರ್ಷದಿಂದ ಅಲ್ಲಿದ್ದು 10 ವರ್ಷ ನಿರ್ದೇಶಕ, 5 ವರ್ಷ ಉಪಾಧ್ಯಕ್ಷ, 27 ವರ್ಷ ಅಧ್ಯಕ್ಷ ಕೆಲಸ ಮಾಡಿದ ನಾವು. ಇನ್ನು ಹೊಸಬರಿಗೆ ಅವಕಾಶ ಕೊಟ್ಟು ನಮ್ಮ ಕಣ್ಣು ಮುಂದೆ ಸಂಸ್ಥೆ ಹೆಂಗೆ ನಡೆಸ್ತಾರ ಅನ್ನೋದು ನಾವು ನೋಡ್ಬೇಕಾಗ್ತೈತಿ. ಆ ನಿಟ್ಟಿನಲ್ಲಿ ಇವತ್ತು ಇನ್ನೊಬ್ಬರಿಗೆ ಹೊಸಬರಿಗೆ ಅವಕಾಶ ಕೊಡುವಂಥ ವಿಚಾರದಲ್ಲಿ ಮಾಡಿ ಹಿರಿಯರಾಗಲಿ ನಾವಾಗಲಿ ಚರ್ಚೆ ಮಾಡಿದ್ವಿ ಹೊರತಾಗಿ ನಮ್ಮ ಕುಟುಂಬವನ್ನು ಅವ್ರು ತುಳಿದಾಗಲಿ, ಅವ್ರ ಕುಟುಂಬವನ್ನು ನಾವು ತುಳಿದಾಗಲಿ ಅಂಥದಕ್ಕೆ ಯಾವುದಕ್ಕೂ ಆಸ್ಪದ ಇಲ್ಲಿ ಬಹುಶಃ ಇಲ್ಲ.
ಸರ್, ಎಲ್ಲೋ ಒಂದು ಕಡೆ ರಾಜಕೀಯ ಷಡ್ಯಂತ್ರ ಇರ್ಬೋದಾ?
ಇಷ್ಟೆಲ್ಲ ಓಪನ್ನ ಹೇಳಿದಾಗ ರಾಜಕೀಯ ಷಡ್ಯಂತ್ರ ಅಂದರೆ ಇವತ್ತು ಕಾಂಗ್ರೆಸ್ದವ್ರ ಜೊತೆಗೂ ನಾ ಮಾತುಕತೆದಾಗದೀನಿ, JDSದವ್ರ ಜೊತೆಗೂ ನಾ ಮಾತುಕತೆದಾಗದೀನಿ, BJPಯವ್ರ ಜೊತೆಗೂ ನಾ ಮಾತುಕತೆದಾಗದೀನಿ, ಎಲ್ಲ ಮತ್ತು ಹಿರಿಯರ ಜೊತೆಗೂ ಮಾತುಕತೆದಾಗದೀನಿ. ಇದು ಸರ್ಸಾರ್ನ 2-3 ದಿವಸ ಎಕ್ಸರ್ಸೈಸ್ ಮಾಡಿದ ನಂತರ ಕೈಕೊಂಡಂಥ ನಿರ್ಣಯ
ಸರ್, ಜೊಲ್ಲೆ ಅವರು ಸಾಕಷ್ಟು ಲೀಡ್ ತಗೋತಾ ಇದ್ದಾರೆ ಸರ್. ಇದ್ರ ಬಗ್ಗೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಸಾಕಷ್ಟು ಲೀಡ್ ತಗೋತಾರೆ.
ಇರ್ಬೋದು, ಸ್ವಾಭಾವಿಕವಾಗಿರ್ಬೋದು, ಅವರ ಲೀಡ್ ತೊಗೊಳ್ಳೋದು ಇರ್ಬೋದು. ಯಾಕಂದ್ರೆ ಅವರು ಅವ್ರದ್ದು ವೈಯಕ್ತಿಕವಾಗಿರ್ತಕ್ಕಂಥ ಒಂದು ಸಂಸ್ಥೆ ಅದ, ಅವರು ಬಹುಶಃ ಅಲ್ಲಿ ಲೀಡ್ ತೊಗೊಳ್ಳೋಲ್ಲಿ ಅವ್ರು ಇರ್ಬೋದು. ಯಾರು ಲೀಡ್ ತೊಗೊಂಡ್ರೆ ಇವ್ರು ತೊಗೊಂಡದ್ದು ತಪ್ಪ ಒಪ್ಪ ಅನ್ನಕ್ಕೆ ಬರಂಗಿಲ್ಲ. ಯಾಕಂದ್ರೆ ಅವ್ರಿಗೂ ಸಹಕಾರಿ ಕ್ಷೇತ್ರದಾಗ ಅನುಭವ ಅದ, ಮತ್ತು ತಮ್ಮದೇ ಆಗಿರ್ತಕ್ಕಂಥ ಒಂದು ಸ್ವಂತ ಬೀರೇಶ್ವರ ಏನೋ ಒಂದು ಸಂಸ್ಥೆ ಅದ. ಹೀಗಾಗಿ ಅವ್ರು ಲೀಡ್ ತೊಗೊಂಡ್ರೆ ಏನು ತಪ್ಪೇನಿಲ್ಲ.
Okay sir.
ನಿನ್ನೆನ ಸಾವ್ಕಾರ ಇದ್ರಾಗ ಬರತೈತ್ರಿ ವಿಡಿಯೋದಾಗ, ರಮೇಶ್ ಕತ್ತಿ ರಾಜೀನಾಮೆ ಕೊಟ್ಟರು.
ರಾಜೀನಾಮೆ ಕೊಡಲು ಏನು ಕಾರಣ?
ದಿಢೀರ್ವಾಗಿ ಏನು ಕೊಡುವಂಥ ರಾಜೀನಾಮೆ ಕೊಡುವಂಥದ್ದಕ್ಕೇನು ಕಾರಣ ಇಲ್ಲ. ಸವಿಸ್ತಾರವಾಗಿ ಚರ್ಚೆ ಮಾಡೇ ರಾಜೀನಾಮೆ ಕೊಟ್ಟಿದ್ದನು. ಬಹುಶಃ ಕಳೆದ 42 ವರ್ಷದಿಂದ ಅಲ್ಲಿ ನಾನು 10 ವರ್ಷ ನಿರ್ದೇಶಕನಾಗಿ, 5 ವರ್ಷ ಉಪಾಧ್ಯಕ್ಷನಾಗಿ, 27 ವರ್ಷ ಅಧ್ಯಕ್ಷನಾಗಿ 42 ವರ್ಷ ಕೆಲಸ ಮಾಡಿದೆ. ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಇವತ್ತು ವಿಶೇಷವಾಗಿ ರಾಜೀನಾಮೆ ಕೊಡೋಕೆ ಮೊದಲನೇ ಕಾರಣ 60 ನನಗೆ 60 ಅಂದ್ರೆ ಬಹುಶಃ ಭಾಳ ಮಂದಿ ಮುಂದೆ ಹೇಳಿದನ್ನ, ಯಾವಾಗ ಯಾವಾಗ ಗಮನಕ್ಕೆ ಬಂದರು ಅವಾಗ 60 ವಯಸ್ಸಿಗೆ ಬಿಡೋದಪ್ಪ, 60 ಆಕೈತಿ ಬಿಡೋದು ಅಂತ ಹೇಳಿ. ಇಷ್ಟ ಅದು 21ನೇ ತಾರೀಕು ಐತಿ ನಂದು, 21ಕ್ಕೆ ನಂಗೆ 60 ಮುಗಿತಾವು. ಈಗ ಮಣ್ಣ ಕೊಟ್ಟದ್ದು 3 ತಾರೀಕು ನಾ ಕೊಟ್ಟಿದ್ರು. ಅಲ್ಲಿ ಯಾರ ಬೋರ್ಡ್ ಆಫ್ ಮ್ಯಾನೇಜ್ಮೆಂಟ್, ನಮ್ಮ DCC ಬ್ಯಾಂಕಿನ ಎಲ್ಲ ನಿರ್ದೇಶಕರು 16 ಜನ ಆಯ್ಕೆ ಆದಂಥವರು ಮತ್ತು ಅಪೆಕ್ಸ್ ಬ್ಯಾಂಕಿನ ಒಬ್ಬರು, ಎಲ್ಲರೂ ಒಂದಾಗಿ ಒಕ್ಕಟ್ಟಾಗಿ ವಿಚಾರ ಮಾಡಿಕೊಂಡು ಚರ್ಚೆ ಮಾಡಿ ನಿರ್ಣಯವನ್ನು ಸ್ವತಃ ನಾನೇ ಮಾಡಿ ರಾಜೀನಾಮೆ ಪತ್ರವನ್ನು ಇವತ್ತು ದಿವಸ ಸತೀಶ್ ಜಾರಕಿಹೊಳಿಗೆ ಮತ್ತು ಬಾಲಚಂದ್ರ ಜಾರಕಿಹೊಳಿಗೆ ಕೊಟ್ಟು ಕಳಿಸುವಂಥ ಕೆಲಸ ಮಾಡಿದ್ವಿ. ಇನ್ನು ಇದಕ್ಕೆ ವಿಶೇಷವಾಗಿ ಕೆಲವೊಂದು ಮಾಧ್ಯಮಗಳ ಮುಖಾಂತರ ನಾನು ಕೇಳಿನ, ಅವಿಶ್ವಾಸ ಮಂಡನೆ ಮಾಡ್ತಾರೋ ಅಂಥ ಚರ್ಚೆನೂ ಆಗಿಲ್ಲ, ಅಂಥ ವಿಷಯವೂ ಬಂದಿಲ್ಲ, ಏನೂ ಆಗಿಲ್ಲ. ಎರಡನೇದು, ಅವಿಶ್ವಾಸ ಮಾಡುವಂಥದ್ದು ನಮ್ಮಲ್ಲಿ ಯಾರು ನಾನು ಹಿಡ್ಕೊಂಡು ಉಪಾಧ್ಯಕ್ಷರು ಹಿಡ್ಕೊಂಡು ಯಾವ ನಿರ್ದೇಶಕರು ಅಂಥ ತಪ್ಪು ಕೆಲಸ ಯಾರೂ ಮಾಡಿಲ್ಲ. ವಿಶೇಷವಾಗಿ 42 ವರ್ಷಗಳ ಹಿಂದೆ ಇರ್ತಕ್ಕಂಥ ಒಂದು ಬ್ಯಾಂಕು ಇವತ್ತು ದೊಡ್ಡ ಪ್ರಮಾಣದಲ್ಲಿ ಬೆಳೆದದ. ಅದಕ್ಕೆಲ್ಲ ಇವತ್ತು ಜಿಲ್ಲೆಯ ಗುರಿ ಹಿರಿಯರು ಕಾರಣದಾರ. ಪಕ್ಷಾತೀತವಾಗಿ ಯಾವಾಗ ಯಾವಾಗ ಯಾರ್ಯಾರು ಸರ್ಕಾರಗಳು ಬಂದವ, ಎಲ್ಲ ಸರ್ಕಾರದಾಗಿದ್ದಾಗ ಸಹಿತ ನಮ್ಮ ಜಿಲ್ಲೆಗೆ, ನಮ್ಮ ಬ್ಯಾಂಕಿಗೆ ಅವ್ರು ದೊಡ್ಡ ಸಹಕಾರ ಕೊಟ್ಟಿದ್ದಾರೆ. ಜೊತೆಗೆ ಪಕ್ಷಾತೀತವಾಗಿ ಎಲ್ಲ ನಾಯಕರು DCC bank ರೈತರ ತಾಯಿ ಸಂಸ್ಥೆ ಅಂತ ತಿಳ್ಕೊಂಡು ಸಹಕಾರ ಕೊಟ್ಟಿದ್ದಾರೆ. ಅದರ ನಂತರ ನಮ್ಮಲ್ಲಿ ಹೊರಗಡೆ ಇವತ್ತು ರಾಜಕಾರಣ ಮಾಡುವ ಸಂದರ್ಭದಾಗ ಬಣ ಅಂತದು ಇರ್ಬೋದು, ಆದರೆ DCC ಬ್ಯಾಂಕಿನಾಗ ಇನ್ನೂವರೆಗೆ ಬಣ ಅಂತ ನಾವು ಎಂದೂ ಪರಿಗಣನೆ ಮಾಡಿಕೊಂಡಿಲ್ಲ. ವಿಶೇಷವಾಗಿ ಅಲ್ಲಿ ನಾವು ಜನತಾ ಪರಿವಾರದಿಂದ 4-6 ಜನ ಇದ್ವಿ, BJಪಿಯಿಂದ ಒಬ್ಬಿಬ್ಬರು ಇದ್ದರು, ಮಹಾರಾಷ್ಟ್ರ ಏಕೀಕರಣ ಸಮಿತಿಯಿಂದ ಅರವಿಂದ್ ಪಾಟೀಲ್ ಅಂದರೆ, ಕಾಂಗ್ರೆಸ್ದಿಂದ ಅಪಾಸವನ ಕುಲಗೋಡೆ ಅವರು, ಅಂದರೆ ಅನೇಕ ಜನ ಇದ್ದೀವಿ. ಹೀಗಾಗಿ ಅಲ್ಲಿ ಬಣ ಅನ್ನೋ ಪ್ರಶ್ನೆನೇ ಇಲ್ಲ. ಸಂಸ್ಥೆಯನ್ನು ನೋಡೋದು ಒಂದೇ ದೃಷ್ಟಿ, ಇದು ರೈತರ ತಾಯಿ ಸಂಸ್ಥೆ, ಅದಕ್ಕೆ ಏನಾರ ಸ್ವಲ್ಪ ತೊಂದರೆ ಆದ್ರೆ ರೈತರಿಗೆ ತೊಂದರೆ ಆಕೈತೆ ಅನ್ನುವಂಥ ವಿಚಾರ ಬಹುಶಃ ನಾನು ಹಿಡ್ಕೊಂಡು ಎಲ್ಲರೂ ತೆರೆಯಾಗನೂ ಅದಿತ್ತು. ಆ ಪ್ರಕಾರ ಯಾವುದೇ ವೈಮನಸ್ಸಿಲ್ಲದೆ 42 ವರ್ಷಗಳ ಸುದೀರ್ಘವಾಗಿರ್ತಕ್ಕಂಥ ಸೇವೆಯನ್ನು ಮಾಡಿ ಇನ್ನು ಹೊಸಬರು ಬರಬೇಕು, ಹೊಸಬರಿಗೆ ಅವಕಾಶ ಮಾಡಿಕೊಡ್ಬೇಕು, ಹೊಸಬರು ನಡೆಸಬೇಕು, ಅದನ್ನು ನಾವು ಕಣ್ಣಾರೆ ನೋಡಬೇಕು ಅನ್ನುವಂಥ ವಿಚಾರವನ್ನು ಇಟ್ಟುಕೊಂಡು ಹೊಸಬರಿಗಾಗಿ ಅವಕಾಶ ಮಾಡಿಕೊಡುವಂಥ ಸಂದರ್ಭದಲ್ಲಿ ಒಂದು ವರ್ಷ ಇದೆ. ಬಹುಶಃ ಒಂದು ವರ್ಷ ಆದ ಕೂಡಲೇ ಚುನಾವಣೆ ಮತ್ತೆ ಘೋಷಣೆ ಆಗ್ತದೆ. ಆ ನಿಟ್ಟಿನಲ್ಲಿ ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ಇನ್ನೊಂದು 2-3 ಸಮಸ್ಯೆ ಅಂದರೆ ಅವು ಶೇರ್ಗಳು ಮಾಡಿಕೊಡ್ರಿ. ಅಂದ್ರೆ ಮೊದಲು ಉದಾಹರಣೆಗೆ ಹೇಳ್ಬೇಕಂದ್ರೆ, ಮೊದಲು ನಮ್ಮ ಜಿಲ್ಲೆಯಲ್ಲಿ ಒಟ್ಟು 16 ನಿರ್ದೇಶಕರು, 16 ನಿರ್ದೇಶಕರಾಗಿ ಇವತ್ತು 10 ಜನ ತಾಲೂಕಿನಿಂದ ಆಯ್ಕೆಯಾಗಿ ಬರ್ತಿದ್ರು, 6 ಜನ industrial, dairy, weavers, consumers, urban bank ಮತ್ತು TAPCMS, ಈ ರೀತಿಯಾಗಿ ಸಂಘ ಸಂಸ್ಥೆಗಳಿಂದ 6 ಜನ ಬರ್ತಿದ್ರು. 6 + 10 ತಾಲೂಕು 16 ಜನ. ಆದರೆ ಬೆಳಗಾವಿ ಜಿಲ್ಲೆಯಲ್ಲಿ ಈಗ 15 ಜಿಲ್ಲೆಗಳನ್ನು ಈಗ ಸರ್ಕಾರ ಘೋಷಣೆ ಮಾಡಿದೆ. 15 ತಾಲೂಕು, ಬೆಳಗಾವಿ ಜಿಲ್ಲೆಯಲ್ಲಿ 15 ತಾಲೂಕುಗಳನ್ನು ಘೋಷಣೆ ಮಾಡಿದೆ. ಆ ನಿಟ್ಟಿನಲ್ಲಿ ಪ್ರತಿಯೊಂದು ತಾಲೂಕಿಗೆ ಪ್ರಾತಿನಿಧ್ಯ ಕೊಡೋದು ನಮ್ಮ ಕರ್ತವ್ಯ. ಕಾಯ್ದೆಬದ್ಧವಾಗಿ ಇವತ್ತು ದಿವಸ ಕಾಗವಾಡ, ನಿಪ್ಪಾಣಿ, ಮೂಡಲಗಿ, ಕಿತ್ತೂರು, ಯರಗಟ್ಟಿ ಈ 5 ತಾಲೂಕುಗಳಿಗೆ ಪ್ರಾತಿನಿಧ್ಯವನ್ನು ಕಾಯ್ದೆಬದ್ಧವಾಗಿ ಕೊಟ್ಟಿದ್ದೀವಿ. ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಚರ್ಚೆ ಮಾಡೋದ್ರ ಮುಖಾಂತರ ಕೊಟ್ಟಿದ್ದೀವಿ. ಆ 5 ತಾಲೂಕುಗಳು ಕೊಡೋದ್ರ ಮುಖಾಂತರ ಇನ್ನೆಲ್ಲ ಸಂಘ ಸಂಸ್ಥೆಗಳಿಂದ ಕೂಡಿ ಒಬ್ಬರ ಆಯ್ಕೆಯಾಗಿ ಬರ್ತಾರೆ. ಎಲ್ಲ ಸಂಘ ಸಂಸ್ಥೆಗಳಿಂದ ಕೂಡಿ ಒಬ್ಬರ ಆಯ್ಕೆಯಾಗಿ ಬರ್ತಾರೆ. ಈ 5 ಹೊಸ ತಾಲೂಕೇನಾದವು ಅಲ್ಲಿ ನಾನು ಆಗಬೇಕು ನಾನು ಆಗಬೇಕು ಅನ್ನೋಂಥ ವಿಚಾರದಾಗ ಸ್ವಾಭಾವಿಕವಾಗಿ ಮೆಂಬರ್ಶಿಪ್ ನಂದು ಮಾಡಿರಿ, ನಂದು ಮಾಡಿರಿ, ನಂದು ಮಾಡಿರಿ ಅನ್ನುವಂಥದ್ದು ವಿಶೇಷವಾಗಿ ಚರ್ಚೆ ಒಂದು 2-3 ತಿಂಗಳಿಂದ ನಂದು ಮಾಡಬೇಕು, ನಂದು ಮಾಡಬೇಕು, ನಂದು ಮಾಡ್ಬೇಕಂತೇಳಿ ಒತ್ತಾಯಗಳು ಬರ್ತಾಯಿದ್ವು. ಬಂದಾಗ ಒಬ್ರು ಮಾಡಂತಿರು, ಒಬ್ರು ಬ್ಯಾಡ ಅಂತಿರು. ಅದನ್ನು ಸೂಕ್ಷ್ಮವಾಗಿ ನನ್ನನ್ನು ಅಧ್ಯಕ್ಷ ಮಾಡುವಂಥ ಸಂದರ್ಭದಲ್ಲಿ ಕಾರಣೀಭೂತರಾಗಿರ್ತಕ್ಕಂಥ ರಮೇಶ್ ಜಾರಕಿಹೊಳಿ ಅವರು ಇರ್ಬೋದು, ಸತೀಶ್ ಅವರು ಇರ್ಬೋದು, ಲಕ್ಷ್ಮಣ್ ಸವದಿ ಅವರು ಇರ್ಬೋದು, ಪ್ರಭಾಕರಣ್ಣ ಕೋರೆ ಅವರು ಇರ್ಬೋದು, ಪ್ರಕಾಶಣ್ಣ ಹುಕ್ಕೇರಿ ಅವರು ಇರ್ಬೋದು, ಅಥವಾ ಬಾಲಚಂದ್ರ ಇರ್ಬೋದು, ಅಥವಾ ನಾನು ವೈಯಕ್ತಿಕ ಇರ್ಬೋದು, ಎಲ್ಲರ ಜೊತೆ ಚರ್ಚೆ ಮಾಡಿ ನಾನು ಈಗ ಎಲ್ಲರೂ ಕೂಡಿ ಬಂದು ಇವನಿಷ್ಟು ಮಾಡ್ರಿ ಅಂತಂದ್ರೆ ನಾನು ಮಾಡ್ಬೋದು. ಆದರೆ ಒಬ್ಬರ ಈ ಒಂದೇ ಮೆಂಬರ್ಶಿಪ್, ಅದು ಬಂದು ಮೆಂಬರ್ಶಿಪ್ ಬರ್ತದೆ, ಒಬ್ರು ಮಾಡನ್ನೋದು ಒಬ್ರು ಬ್ಯಾಡ ಅನ್ನೋದು, ಅದು ಮತ್ತು ನಾನು ಏನು ಮಾಡೋಕ್ಕಾಕೈತಿ? ಅದಕ್ಕೆ ಅದನ್ನು ಬಗೆಹರಿಸುವಂಥ ಪ್ರಯತ್ನ. ಈಗೇನು ಹೆಸರು ಹೇಳಿ, ಪ್ರಭಾಕರನ ಕೋರೆ, ಮಹಾಂತೇಶ್ ಕವಟಗಿಮಠ್, ರಮೇಶ್ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ, ಲಕ್ಷ್ಮಣಣ್ಣ ಸವದಿ, ಪ್ರಕಾಶನ ಹುಕ್ಕೇರಿ, ನಾನು ಎಲ್ಲರೂ ಕೂಡಿ ಮಾಡಿದ್ವಿ. ಮಾಡ್ರೂ ಸಹಿತ ಅದು ಅತಿರೇಕಕ್ಕೆ ಹೊಂಟದು. ಅತಿರೇಕಕ್ಕೆ ಹೋದ ಕೂಡಲೇ ಅದನ್ನು ನಾನು ಅವರೆಲ್ಲ ಹಿರಿಯರ ಮುಂದೆ ಮಾತಾಡಿನಿ. ಮತ್ತು ಇಂಥ ಒಂದು ಪರಿಸ್ಥಿತಿಯಲ್ಲಿ, ಯಾಕಂದ್ರೆ ನಾವು 42 ವರ್ಷ ಹಿಂದಿಂದ ಕೆಲಸ ಮಾಡ್ಕೋತ ಬಂದವರು, ಆಗಿನ ದಿನ ನೋಡಿದೆವು ಮತ್ತು ಈಗಿನ ದಿನ 42 ವರ್ಷ ಹಿಂದಿಂದ ಕೆಲಸ ಮಾಡ್ಕೋತ ಬಂದವರು, ಆಗಿನ ದಿನ ನೋಡಿದೆವು ಮತ್ತು ಈಗಿನ ದಿನ ನೋಡಿದೆವು. ಇಲ್ಲಿ ಒಂದು ತಾಳ್ಮೆ, ಸಂಯಮ ಎಲ್ಲರಿಗೂ ಬೇಕಾಗ್ತದೆ. ನಾನು ಹಿಡ್ಕೊಂಡನ ಎಲ್ಲರಿಗೂ ಬೇಕಾಗ್ತದೆ. ಎಲ್ಲ ನಮ್ಮ ನಿರ್ದೇಶಕರಿಗೆಲ್ಲ ತಾಳ್ಮೆ ಸಂಯಮ, ನನ್ನ ಹಿಡ್ಕೊಂಡು ಎಲ್ಲ ನಮ್ಮ ನಿರ್ದೇಶಕರಿಗೆ ತಾಳ್ಮೆ ಸಂಯಮ ಎಲ್ಲ ಇದ್ದರೂ ಸಹಿತ ಆ ಪೊಲಿಟಿಕಲ್ ಒತ್ತಡ ಏನು ಬರ್ತಿದ್ದು, ನಮ್ಮದು ಮಾಡ್ಕೋರು ನಿಮ್ಮದು ಮಾಡ್ಕೋರು ನಿಮ್ಮದು ಮಾಡ್ಕೋರು ನಮ್ಮದು ಮಾಡ್ಕೋರು ಅಂದ ತಕ್ಷಣ ಅಲ್ಲಿ ಒಂದು ಕನ್ಕ್ಲೂಷನ್ಗೆ ಬಂದು ಯಾರೂ ಹೇಳ್ತಾ ಇಲ್ಲ. ಆ ಒಂದು ಸಂಬಂಧ ಆಯ್ತು, ಮತ್ತು ಇಷ್ಟು ವರ್ಷ ಮಾಡಿದನು ಮುಗೀತು ಅನ್ನೋ ವಿಚಾರದಾಗ ಅವ್ರಿಗೆಲ್ಲ ಹಿರಿಯರಿಗೆ ಹೇಳಿನ, ಮತ್ತೆ ಯಾರಾದ್ರೂ ಮಾಡ್ನು, ಮತ್ತು ಅವ್ರಿಗೂ ಎಲ್ಲ ನಾನು ಇರ್ತನು, ಎಲ್ಲರೂ ನಾವು ನೀವು ಎಲ್ಲ ಕೂಡಿ ವ್ಯವಸ್ಥಿತವಾಗಿ ಸಂಸ್ಥಾ ನಡ್ಸ್ಕೊಂಡು ಹೋಗುನು. ಯಾಕಂದ್ರೆ ಸಂಸ್ಥಾ ಆವಾಗ 544 ಕೋಟಿ ದುಡಿಯುವ ಬಂಡವಾಳ ಇತ್ತು. ಈಗ 7,864 ಕೋಟಿ ದುಡಿಯುವ ಬಂಡವಾಳ ಆಗೈತಿ. ಭಾಳ ದೊಡ್ಡ ಸಂಸ್ಥೆ ಆಗೈತಿ. ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮ್ಯಾಗ ಐತಿ. ಪಕ್ಷಾತೀತವಾಗಿ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮ್ಯಾಗ ಐತಿ ಅನ್ನುವಂಥ ಭಾವನೆ ಇಟ್ಕೊಂಡು ಅವಕಾಶವನ್ನು ಇನ್ನೊಬ್ರು ಕೊಡೋನು, ಅವರು ನಡೆಸಲಿ. ಅವ್ರು ನಡೆಸೋ ಸಂದರ್ಭದಾಗ ಏನು ಮಾರ್ಗದರ್ಶನ ಅಥವಾ ಎಲ್ಲಿ ತಪ್ಪಾಕತ್ರ ಮಾಡಕತ್ರ ನಾವು ನೀವೆಲ್ಲರೂ ಕೂಡ ಹೇಳೋನು, ಸರಿ ಮಾಡ್ಕೊಂಡು ಹೋಗೋಣ ಅಂತ ವಿಚಾರದಾಗ ರಾಜೀನಾಮೆ ಇವತ್ತು ಎಲ್ಲರ ಗಮನದಲ್ಲಿ ಇಟ್ಕೊಂಡನ. ಯಾಕಂದರೆ ಈ ವಿಷಯವನ್ನು ನೀವು ಆ ಸರ್ಕಿಟ್ ಹೌಸ್ದಾಗ ಏನೋ ಕೂಡ್ರು ಅನ್ನುವಂಥ ವಿಷಯ ಬಂತು. ಅವಾಗ ನಾನಾ ಬ್ಯಾಂಕ್ನಿಂದ ನಮ್ಮೆಲ್ಲ ನಿರ್ದೇಶಕರಿಗೆ ವಿನಂತಿ ಮಾಡಿ, ಇಲ್ಲ ನಿಮ್ಮ ಮೆಂಬರ್ಶಿಪ್ ಆಗ್ಬೇಕಂತೀರಿ, ಬಟ್ ನಿಮ್ಮಲ್ಲಿ ಕನ್ಕ್ಲೂಷನ್ ಇಲ್ಲ. ಕನ್ಕ್ಲೂಷನ್ ಇಲ್ಲ ಅಂದ್ಕೂಡಲೇ ನಾನು ಅದನ್ನು ರಮೇಶ ಮತ್ತು ಬಾಲಚಂದ್ರ ಕಡೆ ಹೋಗ್ರಿ, ಕನ್ಕ್ಲೂಷನ್ ಮಾಡ್ಕೊಂಡು ಬರ್ರಿ. ಮತ್ತು ವಿನಾಕಾರಣ ನಾ ಇದನ್ನು ಒಬ್ರು ಮಾಡನ್ನೋದು ಒಬ್ರು ಬ್ಯಾಡ ಅಂದ್ರೆ ಸಮಸ್ಯೆ ಆಕೈತಿ. ಅದಕ್ಕೆ ಅಲ್ಲಿ ಸರ್ಕಿಟ್ ಹೌಸ್ದಾಗ ರಮೇಶ್ ಅದಾನ, ರಮೇಶ್ ಜಾರಕಿಹೊಳಿ ಅವರು ಅದಾರ ಅಥವಾ ಬಾಲಚಂದ್ರ ಅದಾರ, ಹೋಗ್ರಿ, ಭೇಟಿ ಆಗ್ರಿ, ಕುಂಡ್ರಿ, ಚರ್ಚಾ ಮಾಡಿರಿ, ಮತ್ತು ಕನ್ಕ್ಲೂಷನ್ ಮಾಡ್ಕೊಂಡು ಬರ್ರಿ ಅನ್ನುವಂಥ ಮಾತನ್ನು ಹೇಳಿ ಕಳಿಸಿದ್ನಿ. ಮತ್ತು ಅಲ್ಲಿಯೂ ಏನು ಕನ್ಕ್ಲೂಷನ್ ಆತೋ ಬಿತ್ತು ಗೊತ್ತಿಲ್ಲ ನಂಗೆ. ಅದರ ನಂತರ ಕನ್ಕ್ಲೂಷನ್ ಆಗಿಲ್ಲ, ಕನ್ಕ್ಲೂಷನ್ ಆಗ್ತಾ ಇಲ್ಲ ಅನ್ನುವಂಥ ಮಾಹಿತಿ ಬಂತು ನನಗೆ. ಅಂದ್ಕೊಂಡು ನಾ ಬಾಲಚಂದ್ರ ಅವ್ರ ಜೊತೆಗೆ ಹೇಳಿನ, ಹೀಗೆಲ್ಲ ಅದರ ಇದು ಸರಿ ಹೋಗೋದಿಲ್ಲ ರೀ, ಮತ್ತು ನಾ ರಾಜೀನಾಮೆ ಕೊಡ್ತೇನೆ, ಅದನ್ನು ಸ್ವೀಕಾರ ಮಾಡಿರಿ. ಮತ್ತು ಸ್ವೀಕಾರ ಮಾಡಿ ಬರುವಂಥ ದಿನಮಾನದಾಗ ನಿಯಮಬದ್ಧವಾಗಿ ಹೊಸ ಅಧ್ಯಕ್ಷನ ಆಯ್ಕೆ ಮಾಡಿ ಸಂಸ್ಥೆಯನ್ನು ಎಲ್ಲರೂ ಕೂಡ ವ್ಯವಸ್ಥಿತವಾಗಿ ನಡೆಸೋಣ.
ಮತ್ತು ಅದ್ರ ಜೊತೆಗೆ ಈ 42 ವರ್ಷಗಳ ಕಾಲ ವಿಶೇಷವಾಗಿ ನಮ್ಮೆಲ್ಲ ಆಗಿನ ಆಡಳಿತ ಮಂಡಳಿ, ಈಗಿನ ಆಡಳಿತ ಮಂಡಳಿ, ಆಗಿನ ಸಿಬ್ಬಂದಿ, ಈಗಿನ ಸಿಬ್ಬಂದಿ, ಆಗಿನ ಎಲ್ಲ ನಾಯಕರು, ಈಗಿನ ಎಲ್ಲ ನಾಯಕರು, ಅಥವಾ ಸಂಪೂರ್ಣ ಜಿಲ್ಲೆಯ ಜನತೆ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಪಕ್ಷಾತೀತವಾಗಿ ಇವತ್ತು ಸಹಕಾರ ಕೊಟ್ಟಂಥ ಸಂದರ್ಭದಲ್ಲೇ ಇವತ್ತು ಈ ಸಂಸ್ಥೆ ಎಷ್ಟು ದೊಡ್ಡದಾಗಿ ಬೆಳೆಯೋಕೆ ಕಾರಣೀಭೂತ ಆಗ್ಯದ. ಅವರೆಲ್ಲರಿಗೂ ನಾ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತೇನೆ. ಮತ್ತು 42 ವರ್ಷದಲ್ಲಿ ಅನೇಕ ವಿಚಾರಗಳನ್ನ ನಾನು ಮಾಡಿದಾಗ ಬ್ಯಾಂಕಿನ ಹಿತದೃಷ್ಟಿಯಿಂದ ಕೈಕೊಂಡಿರ್ತಕ್ಕಂಥ ನಿರ್ಣಯ ಅನ್ನೋದು ಭಾವಿಸ್ಬೇಕೆಲ್ಲರೂ. ತಪ್ಪ ಒಪ್ಪ ಆಗಿರ್ತಾವೆ, ಯಾವುದೋ ಒಂದು ದಗದ ಅಥವಾ ಏನೋ ಒಂದು ಹೇಳಿಕೆ ಪಳಿಕೆ ಆಗಿರಂಗಿಲ್ಲ. ಆ ಒಂದು ಸಂದರ್ಭದಾಗ ತಪ್ಪ ಒಪ್ಪ ಆದಾಗ ಬ್ಯಾಂಕಿನ ಹಿತದೃಷ್ಟಿಯಿಂದ ಅನಿವಾರ್ಯವಾಗಿ ನಿರ್ಣಯವನ್ನು ತಗೊಳ್ಳುವಂಥ ಸಂದರ್ಭದಲ್ಲಿ ಆ ಒಂದು ತಪ್ಪ ಒಪ್ಪ ಆಗಿರಬಹುದು. ಅದಕ್ಕೆ ಅಂಥವೇನು ತಪ್ಪ ಒಪ್ಪ ಯಾರಿಗೆ ಆಗಿದ್ರೆ ಮನುಷ್ಯನಾಗ ನೋವಿದ್ರೆ ಅದಕ್ಕೆ ನಾವು ವಿಷಾದ ವ್ಯಕ್ತಪಡಿಸ್ತೇನೆ. ಮತ್ತು ಮುಂದೂ ಸಹಿತ ಯಾರ ಅಧ್ಯಕ್ಷರಾದರೂ ಸಹಿತ ಇವೆಲ್ಲ ಸರ್ವೇ ಸಾಮಾನ್ಯವಾಗಿ ಮಣಿ ಜನ್ಮ ನಡೆಸೋ ಮುಂದೆ ಸ್ವಾಭಾವಿಕವಾಗಿ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಿರ್ತೈತೆ. ಹಂಗೆ ಒಂದು ಸ್ವಲ್ಪ ಸಂಸ್ಥೆ ನಡೆಸೋ ಮುಂದೆ ಹೆಚ್ಚು ಕಮ್ಮಿ ಆಗೋಣ. ಆ ಆಗುವಂಥ ಸಂದರ್ಭದಲ್ಲಿ ನಾವು ಅದನ್ನ ಸಂಯಮದಿಂದ, ನಾವು ತಾಳ್ಮೆಯಿಂದ ಅದನ್ನ ಸ್ವೀಕಾರ ಮಾಡಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ರಾಜೀನಾಮೆ ಎಲ್ಲರೂ ಒಂದಾಗಿದ್ದೀವಿ, ಎಲ್ಲರೂ ಒಕ್ಕಟ್ಟಾಗಿದ್ದೀವಿ. ಇಲ್ಲಿ ಬಣಗಳು ಯಾವೂ ಇಲ್ಲ. ಮತ್ತು ಎಲ್ಲರೂ ಕೂಡ ಇವತ್ತು ಹೊಸ ಅಧ್ಯಕ್ಷರನ್ನ, ಉಪಾಧ್ಯಕ್ಷರನ್ನ ಎಲ್ಲ ಹಿರಿಯರ ಮುಖಂಡದಲ್ಲಿ, ಇನ್ನೂ ಇದಕ್ಕೆ ಟೈಮ್ ಐತೆ ಅಂತ ಟೈಮ್ ಇದೆ, ಅದಕ್ಕೆ ಹಿರಿಯರ ಸಮ್ಮುಖದಲ್ಲಿ ಇವತ್ತು ಅದು ಹೊಸ ಅಧ್ಯಕ್ಷರನ್ನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಆರಿಸುವಂಥ ಪ್ರಕ್ರಿಯೆ ಅವರೆಲ್ಲ ಹಿರಿಯರು, ಈ ಪ್ರಭಾಕರನ ಕೋರೆ, ಸತೀಶ್ ಜಾರಕಿಹೊಳಿ, ಪ್ರಕಾಶನ ಹುಕ್ಕೇರಿ, ರಮೇಶ್ ಜಾರಕಿಹೊಳಿ, ಮಹಾಂತೇಶ್ ಕವಟಗಿಮಠ, ಲಕ್ಷ್ಮಣ್ ಸವದಿ, ಇವರೆಲ್ಲರನ್ನ ಕರ್ಕೊಂಡನ ನಾನು ಇರ್ತೇನೆ. ಎಲ್ಲರನ್ನೂ ಕರ್ಕೊಂಡನ ಇವತ್ತು ದಿವಸ ಹೊಸ ಅಧ್ಯಕ್ಷ ಉಪಾಧ್ಯಕ್ಷ ಮಾಡೋದ್ರ ಮುಖಾಂತರ ಸಂಸ್ಥೆ ಇನ್ನೂ ಎತ್ತರ ಎತ್ತರಕ್ಕೆ ಬೆಳೆಯುವಂಥ ಒಂದು ಕಾರ್ಯಕ್ರಮವನ್ನು ಹಾಕ್ಕೊಳ್ತೀವಿ. ಬಹುಶಃ ಇದ್ದಂಥ ನಿರ್ದೇಶಕರು ಎಲ್ಲರೂ ಬ್ಯಾಂಕಿಂಗ್ ಬಗ್ಗೆ ಸಾಕಷ್ಟು ಅವರಿಗೆ ಗೊತ್ತದ. ಆ ಒಂದು ನಿಟ್ಟಿನಲ್ಲಿ ಎಲ್ಲರಿಗೂ ಒಂದು ಒಳ್ಳೆಯ ನಿರ್ಣಯ ತೊಗೊಂಡು ಬರುವಂಥ ದಿನಮಾನಗಳಲ್ಲಿ ಏನು ಸೇವೆ ಮಾಡ್ಯದ ರೈತರ ಪರವಾಗಿ, ಇನ್ನೂ ಇದಕ್ಕಿಂತ ಹೆಚ್ಚಿನ ಒಂದು ಸೇವೆ ನಮ್ಮ ಸಂಸ್ಥೆ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಮುಖಾಂತರ ಇಡೀ ಜಿಲ್ಲೆಯ ರೈತರ ಸೇವೆಯನ್ನು ಪಕ್ಷಾತೀತವಾಗಿ, ಈಗಾರು ಪಕ್ಷಾತೀತವಾಗಿ ಮಾಡ್ಕೊಂಡು ಬಂದಿದ್ದೀನಿ ನಾನು. ಇನ್ನು ಮುಂದೂ ಸಹಿತ ಪಕ್ಷಾತೀತವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಏನು ಯೋಜನೆಗಳದಾವ, ರೈತರಿಗೆ ಏನೇನು ಸೌಲಭ್ಯಗಳು ಸಿಗಬೇಕು ಅವೆಲ್ಲ ಅವರಿಂದ ತಂದು ಅವ್ರ ಮನೆಗೆ ಮುಟ್ಟಿಸುವಂಥ ಕೆಲಸ ನಮ್ದೆಲ್ಲರದು ಜವಾಬ್ದಾರಿ ಅದ. ಹಿರಿಯರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಆಡಳಿತ ಮಂಡಳಿಯವರು ಒಕ್ಕಟ್ಟಾಗಿ ಒಂದಾಗಿ ಅದನ್ನು ಮಾಡ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಸರ್, ನಿಮ್ನೆಲ್ಲೋ ಒಂದು ರೀತಿ ಅಡ್ಕತ್ರೆಯಲ್ಲಿ ಸಿಗಿಸುವಂಥ ಪ್ರಯತ್ನ ಮಾಡಿದಾರ ಅಂತ ಸರ್. ಒಬ್ರು ಮಾಡಂತ ಹೇಳೋದು ಸದಸ್ಯತ್ವನ, ಒಬ್ರು ಮಾಡಬಾರ್ದು ಅಂತ ಹೇಳೋದು, ಎಲ್ಲೋ ತಾವೋ ಇದರಿಂದ ಡಿಸೇಬಲ್ ಆದ್ರೆ ಅಂತ.
ಇಲ್ಲ, ಅದಕ್ಕಿಂತ ನೋಡ್ರಿ, ಯಾರು ಅಡ್ಕತ್ರಾಗ ಸಿಗ್ತಾರೋ ಮಾಡ್ತಾರೋ ಅನ್ನೋದಕ್ಕಿಂತ ಅಡ್ಕತ್ರಾಗ ಯಾರು ಸಿಗಿಸ್ತಾರೋ ಮಾಡ್ತಾರಂತ ಹಂಗೇನು ನಾ ಭಾವಿಸಿಲ್ಲ. ಮೊದಲೇದ್ದು ನಿಮಗೂ ಬಹುಶಃ ಗೊತ್ತಿರ್ಬೋದು, ನಾ ಎಲ್ಲೆಲ್ಲಿ ಅವಕಾಶ ಸಿಕ್ಕಾಗ ನಾ ಮಾತಾಡಿರ್ತೇನೆ. ಏನು 60 ವರ್ಷ ಅದು ಪಾನ ಬಿಡ್ತಂತಂದು ಭಾವನೆಯನ್ನು ಸಾಕಷ್ಟು ಜನರ ಮುಂದೆ ವ್ಯಕ್ತಪಡಿಸೋನು, ಸಾಕಷ್ಟು ಜನ ಅದಕ್ಕೆ ವಿರೋಧ ವ್ಯಕ್ತಪಡಿಸ್ಯಾರ. ನನ್ನೇನು ಅಡ್ಕತ್ರೆಯಲ್ಲಿ ಸಿಗ್ಸಾಕ ಪ್ರಯತ್ನ ಮಾಡಿದ್ರೆ ನನಗೇನು ಅನಿಸೋದಿಲ್ಲ. ಇಷ್ಟು ಮಾತ್ರ ಸ್ವಚ್ಛ ಹೇಳ್ತೀನಿ, ಒಬ್ರು ಮಾಡಂತಾರೋ ಒಬ್ರು ಬ್ಯಾಡ ಅಂತಾರೋ, ಇದು ನನಗೆ ನೋವಾಗಿನ ರಾಜೀನಾಮೆ ಕೊಡುವಂಥ ಪ್ರಸಂಗ ನಿರ್ಮಾಣ ಆಯ್ತು. ಯಾಕಂದ್ರೆ ಒಂದು ಕನ್ಕ್ಲೂಷನ್ಗೆ ಬಂದು ಹೇಳಬೇಕು, ಒಬ್ರು ಮಾಡನ್ನವ್ರ ಒಬ್ರು ಬಿಡನ್ನವ್ರ. ಯಾಕಂದ್ರೆ ಒಂದು ಈ ಶಿವ ತಾ ನಡೆದು ಬಂದಂಥ ದಾರಿಯನ್ನು ಸಿಂಹಾಲೋಕನ ಅಂತ ನಾವು ಅಂತೀವಿ. ಯಾವಾಗೂ ನೀವು ಶಿವನ ನೋಡ್ರಿ, ಬಾಕಿ ಪ್ರಾಣಿಗಳಿಗಿಂತ ಶಿವ ಅನ್ನೋದೇನೈತಿ ಅದು 10 ಹೆಚ್ಚು ನಡೆದ ಕೂಡಲೇ ಹಿಂದೆ ತಿರುಗಿ ನೋಡತೈತೆ ಅದು. ಅದಕ್ಕೆ ಅವಲೋಕನ ಅನ್ನೋದು ಸಿಂಹಾಲೋಕನ ಅಂತೀವಿ ನಾವು. ಹಾಗೆ ಈಗ ನಾನು 42 ವರ್ಷ ನಡೆದು ಬಂದ ದಾರಿಯನ್ನು ಒಮ್ಮೆ ನಾ ಎಣಿಕೆ ಹಾಕಿ ನೋಡಿದಾಗ 42 ವರ್ಷದಲ್ಲಿ ಇಂಥ ಪರಿಸ್ಥಿತಿ ಬಂದಿರಲಿಲ್ಲ. ಅದನ್ನು ನೋಡಿದಾಗ ಎಲ್ಲೋ ಒಂದು ಸ್ವಲ್ಪ ಯಾಕೆ ಕನ್ಕ್ಲೂಷನ್ಗೆ ಬರುವಾರು, ಯಾಕೆ ಕನ್ಕ್ಲೂಷನ್ಗೆ ಬರುವಾರು ಅನ್ನುವಂಥ ಭಾವನೆ ನನ್ನ ಹತ್ತಿರಲ್ಲಿ ಬರ್ತಿತ್ತು. ಮತ್ತು ಯಾರೂ ನನ್ನ ಕೊಡ್ರಿ ಅಂತ ಕೇಳಲಿಲ್ಲ, ಅಥವಾ ಯಾರೂ ಉದ್ದೇಶಪೂರ್ವಕವಾಗಿ ಹಾಗೆ ಹೀಗೆ ಅಂತ ಏನು ಮಾಡಿಲ್ಲ. ಇದು ಕನ್ಕ್ಲೂಷನ್ ಬರದೇ ಹೋದಂಥ ಸಂದರ್ಭದಲ್ಲಿ ಅನಿವಾರ್ಯವಾಗಿ ನಾನೇ ಅದನ್ನು ಎಕ್ಸ್ಪ್ರೆಸ್ ಮಾಡಿ ಹಿರಿಯರ ಮುಂದೆ, ನಾನು ಕೊಡ್ತೇನೆ ರೀ ಮತ್ತು ತೊಗೊಳ್ರಿ ಮತ್ತು ಮುಂದೆ ಚೆನ್ನಾಗಿ ನಡ್ಸ್ಕೊಂಡು ಹೋಗೋಣ, ಸಂಸ್ಥಾ ಅಡಚಣೆಯಾಗ ತರೋದು ಬೇಡ. ಯಾಕಂದ್ರೆ ಸಂಸ್ಥಾ ವಿಶೇಷವಾಗಿ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್, ಅದ್ರದ್ದು ಅಲ್ಲಿ ಪೇಪರ್ದಾಗ ಟಿವಿಯಾಗ ಏನರ ಬಂದ್ರೆ, ಯಾಕಂದ್ರೆ ಸಣ್ಣ ಜನ ಇರ್ತಾರೆ ನಮ್ಮ ಅದ್ರ ವಿಶೇಷವಾಗಿ DCC ಬ್ಯಾಂಕಿನಾಗ 20 ಗುಂಟೆದಿಂದ ಹಿಡಿದು 2 ಎಕರೆದವ್ ನಮ್ಮಲ್ಲಿ ಠೇವು ಮಾಡಿರ್ತಾನೆ, ನಮ್ಮಲ್ಲಿ ಸಾಲ ತೊಗೊಂಡಿರ್ತಾನೆ. 10 ಎಕರೆ 20 ಎಕರೆ ಇದ್ದವ್ರು ಅವರು ನ್ಯಾಷನಲೈಸ್ ಬ್ಯಾಂಕ್ ಹೋಗಿರ್ತಾರೆ. ನಾವು ಅತೀ ಸಣ್ಣ ಏನು ಹಾಕೊಂಡು ತಿನ್ನೋ ಕೋಳಿ ಕಾಲ ಹೆಂಗೆ ಕೋಳಿ ಕಾಲು ಮುರಿದಂಗೆ ಆಕೈತೆ ಅನ್ನೋದು ಅಗ್ದಿ ಸಣ್ಣ ರೈತರು ನಮ್ಮ ಜೊತೆ ಅದಾರ. 20 ಗುಂಟೆ ಹಿಡ್ಕೊಂಡು 5-10 ಎಕರೆ ತನಕ ನಮ್ಮ ಜೊತೆ ಅದಾರ. ಇವೇನ್ರೆ ಪೇಪರ ಮತ್ತು ನ್ಯೂಸ್ ಮುಖಾಂತರ ಏನು ಸುದ್ದಿಗಳು ಹೋದವು ಅಂದ್ರೆ ಈ ಸಾಲ ತಗೊಳ್ಳೋರು ಒಂದು ಕಡೆ ಠೇವು ಸರ್ಸಾರ ಈಗ ಒಂದು 6,000 ಕೋಟಿ ರೂಪಾಯಿ ಠೇವು ಐತಿ. ಆ ಠೇವುದಾರ ಮ್ಯಾಗ ಸಹಿತ ಪರಿಣಾಮ ಬೀರ್ತೈತೆ. ವಿಶೇಷವಾಗಿ DCC ಬ್ಯಾಂಕಿನ ವಿಷಯಕ್ಕೆ ನಾ ಈ 42 ವರ್ಷದಲ್ಲಿ ಈ TV ಮುಂದೆ ಮತ್ತು ಪತ್ರಕರ್ತರ ಮುಂದೆ ಮಾತಾಡಿದ್ದು ಭಾಳ ಕಡಿಮೆ, ಭಾಳ ರೇರ್ ಅಂದ್ ಎಂದೂ ಮಾತಾಡಿಲ್ಲ. ಮೊನ್ನೆ ನಮ್ಮ ಜನರಲ್ ಮೀಟಿಂಗ್ ಆಯ್ತು, ಯಾರೋ ಒಂದಿಬ್ಬರು ಪತ್ರಕರ್ತರು ನಮಗೆ ಫೋನ್ ಹಚ್ಚಿರು, ಏನ್ರಿ ನಮ್ಮನ್ನು ಕರೀದಿಲ್ಲ ನೀವು ಅಂತ. ಇಲ್ಲಿ ನಮ್ಮಲ್ಲಿ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಜನರಲ್ ಬಾಡಿ ವಿಶೇಷವಾಗಿ ಸದಸ್ಯರು ಮತ್ತು ಆಡಳಿತ ಮಂಡಳಿಯ ಚರ್ಚೆ ಇರ್ತದೆ, ಅದನ್ನ ಬಿಟ್ಟು ಬಾಕಿ ಏನು ವಿಷಯ ಇರಂಗಿಲ್ಲ. 45 ದಿವಸ ಮೊದಲ ನೋಟಿಸು ಕಳಿಸಿರ್ತೀವಿ, ಎಲ್ಲ ಅಭ್ಯಾಸ ಮಾಡಿರ್ತಾರೆ. ಮತ್ತು ಮೊದಲಿಂದ ಪದ್ಧತಿ ಇಲ್ಲ, ಪತ್ರಕರ್ತನ ಅಥವಾ ಪ್ರಿಂಟ್ ಮೀಡಿಯಾ TV ಮೀಡಿಯಾದವ್ರು ಕರೀದ ಪದ್ಧತಿ ಇಲ್ಲ, ಅದಕ್ಕೆ ನಾವು ಕರೆಯಂಗಿಲ್ಲ. ಈಗ ನಿಮಗೇನು ಬೇಕಾದ್ರೆ ಹೇಳ್ರಿ, ನಾನು ಹೇಳ್ತೇನೆ ಅಂತ ಅನ್ನಿ. ಏ ನಮಗೊಂದು ಸ್ವಲ್ಪ ಮಾಹಿತಿ ಕೊಡ್ರಲ್ಲ ಅಂದರು. ಬರ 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 ಏನು ಬೇಕಾಗಿತ್ತು ಅದೆಲ್ಲ ಮಾಹಿತಿ ಕೊಟ್ಟು ಅದು ಮತ್ತು ಮರುದಿವಸನೂ ಪೇಪರ್ದಾಗ ಬತ್ತು. ಅಂದ್ರೆ ಉದ್ದೇಶ ಇಷ್ಟೇ, ಸಾಲಗಾರರಿರ್ಬೋದು ಅಥವಾ ಠೇವುದಾರರಿರ್ಬೋದು, ಅವ್ರಿಗೆ ಯಾವುದೋ ರೀತಿಯ ಗಮನಕ್ಕೆ ಅಂದ್ರೆ ನಮ್ಮ ಸಂಸ್ಥೆ ಬಗ್ಗೆ ಹಿಂಗೆ ಹಂಗೆ ಬರಾಕತ್ತೈತಿಲ್ಲ ಅಂತೇಳಿ ಅವ್ರಿಗೆ ಅನಿಸ್ಬಾರ್ದು ಅನ್ನೋ ಸಲುವಾಗಿ ಶಕ್ಕಿದ್ದಷ್ಟು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಶಕ್ಕಿದ್ದಷ್ಟು ದೂರ ಇರೋದು ಒಳ್ಳೇದು. ಯಾವುದು ಈ ಪ್ರಿಂಟ್ ಅಥವಾ TV media ದೂರ ಇರೋದು ಒಳ್ಳೇದು. ಈಗ ಫಾರ್ ಎಕ್ಸಾಂಪಲ್ ನೋಡಿರಿ, ಈಗ ಮೊನ್ನೆ ಒಂದು ಯಾವುದೋ ಗೋಕಾಕದಾಗ ಒಂದು ಯಾವುದೋ ಆಗೈತಿ, ಈ ಮತ್ತೊಂದು ಯಾವುದೋ ಒಂದು ಬೈಲೊಂಗಲು ಎಲ್ಲೋ ಅಲ್ಲಿ ಒಂದು ಆಗೈತಿ. ಇವು ದಿನನಿತ್ಯ ಹಾಕೋತದಾವು. ಆದರೆ ಈ ಸಾಮಾನ್ಯ ಜನ ಏನು ಭಾವಿಸ್ತಾರೆ, ಒಂದು ಏನೋ ವಿಶ್ವಾಸ ಇಟ್ಟು ನಮ್ಮ ನಿರ್ದೇಶಕ ಮಂಡಳಿ ಮ್ಯಾಗ ವಿಶ್ವಾಸ ಇಟ್ಟು ಅಥವಾ ನಮ್ಮ ಜಿಲ್ಲೆಯ ಹಿರಿಯರ ಮ್ಯಾಗ ವಿಶ್ವಾಸ ಇಟ್ಟು ಠೇವು ಮಾಡಿರ್ತಾರೆ. ಮತ್ತು ಅದು ನಾ ಮಗಳ ಮದುವೆಗೋ, ಸಾಲಿಗೋ, ಮನೆ ಕಟ್ಟಾಕೋ, ಹೊಲಕ್ಕೋ, ಬಾವಿಗೋ, ಎದಕ್ಕೋ ಮಾಡ್ಕೋಬೇಕು ಅನ್ನೋ ಸಲುವಾಗಿ ಇಟ್ಟಿರ್ತಾರೆ. ಇಂಥವೇನ್ರ ಇಂಥವು ಪೇಪರ್ದಾಗ ಇದ್ರೊಳಗೆ ಬಂದು ಅಂದ್ರೆ ವಿಶೇಷವಾಗಿ ಅವ್ರಿಗೆ ಏನು ಮಾರಾಯಣ ಎಲ್ಲಿಡೋದು, ನಾ ಅಲ್ಲಿಟ್ರು ಹಂಗೆ ಇಲ್ಲಿಟ್ರು ಹಿಂಗೆ ಅನ್ನುವಂಥ ಭಾವನೆ ಬರ್ತೈತೆ ಅಂತ ತಿಳ್ಕೊಂಡು ನಾವು ವಿಶೇಷವಾಗಿ ದೂರ ಇರ್ತೀವಿ. ಬಟ್ ಬ್ಯಾಂಕ್ ವ್ಯವಸ್ಥಿತವಾಗೈತಿ, ಗಟ್ಟಿಯಾಗೈತಿ, ಇವತ್ತಿಗೆ ಇಷ್ಟು ಬೆಳೆದೈತಿ. ಬರುವಂಥ ದಿನಮಾನದಲ್ಲಿ 10,000 ಕೋಟಿ ಟರ್ನ್ ಓವರ್.